ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರಗಳು.
ತುಂಬ ಮೆರೆದವರು ಇಂದು ಸುಡುಗಾಡು ಎಂಬ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಚಿಂತಿಸಬೇಡಿ, ತಾಳ್ಮೆಯಿಂದ ನೋವನ್ನು ಮರೆತು ಜೀವನ ಮಾಡು. ನಿನ್ನ ತಾಳ್ಮೆಗೂ ಬೆಲೆ ಸಿಗುತ್ತದೆ. ಹೆದರಬೇಡಿ, ನಿಮಗೆ ಯಾರು ಏನೇ ಕೇಡು ಮಾಡಿದರೂ ಅದು ಅವರಿಗೆ ತಟ್ಟೆ ತಟ್ಟುತ್ತದೆ. ಕಾಲಚಕ್ರದ ಆಟದ ಮುಂದೆ ಯಾರೊಬ್ಬನ ಆಟವೂ ನಡೆಯುವುದಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ನಿಮ್ಮನ್ನು ಬೀದಿಗೆ ತಂದು ನಡು ನೀರಿನಲ್ಲಿ ಕೈಬಿಟ್ಟು ಹೋದವರಿಗೆ ಹೇಗೆ ಪಾಠ ಕಲಿಸುತ್ತಾನೆ ನಿನಗೆ ತಿಳಿದಿದೆ ಅಲ್ಲವೇ? ಜೀವನದಲ್ಲಿ ಈ ಎರಡು ರೀತಿಯ ವಿಷಯಗಳು ತುಂಬ ನೋವು ಕೊಡುತ್ತವೆ. ಒಂದು, ಅವರ ಮೇಲೆ ಪ್ರೀತಿಯೇ ಇರುವುದಿಲ್ಲ, ಆದರೂ ಅವರೊಂದಿಗೆ ಜೀವನ ನಡೆಸಬೇಕು. ಇನ್ನೊಂದು, ಒಬ್ಬರ ಮೇಲೆ ಅತಿ ಹೆಚ್ಚು ಪ್ರೀತಿ ಇದ್ದರೂ ಅವರಿಲ್ಲದೆ ಜೀವಿಸಬೇಕು. ಯಾರ ಸಂತೋಷವು ಬೇರೆಯವರ ನಿರ್ಧಾರದ ಮೇಲೆ ಅವಲಂಬಿತವಾಗಿದೆಯೋ ಅವರಷ್ಟು ಬಡವರು ಮತ್ತೊಬ್ಬರಿಲ್ಲ. ಯಾರ ಸಲುವಾಗಿಯೂ ತುಂಬ ಕೆಳಗೆ ಬೀಳಬೇಡಿ. ಯಾವ ವ್ಯಕ್ತಿಗಾಗಿ ನೀವು ಕೆಳಗೆ ಬೀಳುತ್ತೀರೋ ಅವರು ನಿಮ್ಮನ್ನು ಎತ್ತಲು ನಿರಾಕರಿಸಿ ಬಿಡಬಹುದು. ಕೆಲವು ಜನ ಹೊರಗಿನಿಂದ ತುಂಬ ಸುಂದರವಾಗಿರುತ್ತಾರೆ, ಆದರೆ ಒಳಗಿನಿಂದ ತುಂಬ ವಿಷಕಾರಿಯಾಗಿರುತ್ತಾರೆ. ನೀವು ಬಡವರಾಗಿದ್ದರೆ ಎಲ್ಲರೂ ನಿಮ್ಮನ್ನು ನಿರ್ಲಕ್ಷಿಸುತ್ತಾರೆ. ಪರಿಶ್ರಮ ಪಟ್ಟರೆ ಎಲ್ಲರೂ ನಿಮ್ಮನ್ನು ನೋಡಿ ನಗುತ್ತಾರೆ. ಯಾವಾಗ ಯಶಸ್ವಿಯಾಗುತ್ತೀರೋ ಆಗ ಎಲ್ಲರೂ ಹೊಟ್ಟೆ ಕಿಚ್ಚು ಪಡುತ್ತಾರೆ. ತಪ್ಪು ಮಾಡಿ ನಿಮ್ಮನ್ನು ನೀವು ಸರಿ ಎಂದು ಸಾಬೀತುಪಡಿಸುವುದು ಅಷ್ಟು ಕಷ್ಟವೇನಿಲ್ಲ. ಆದರೆ ಸರಿಯಾಗಿದ್ದುಕೊಂಡು ಅದನ್ನು ಸಾಬೀತುಪಡಿಸುವುದು ತುಂಬ ಕಷ್ಟವಾಗುತ್ತದೆ. ದುಃಖ ಮತ್ತು ಕಷ್ಟವನ್ನು ಅವಶ್ಯಕವಾಗಿ ಮರೆತು ಬಿಡಬಹುದು, ಆದರೆ ನಮ್ಮ ಜೊತೆ ಆದ ಮೋಸ ಮಾತ್ರ ಯಾವತ್ತೂ ಮರೆಯಲು ಸಾಧ್ಯವಿಲ್ಲ. ತಾಳ್ಮೆ ಇರಲಿ, ಮನುಷ್ಯನ ಈ ಕಷ್ಟದ ದಿನಗಳು ಕಳೆದು ಹೋಗುವುದು. ನಿಮ್ಮನ್ನು ನೋಡಿ ನಗುವವರ ಮುಖವು ಇಳಿದು ಹೋಗುವುದು. ಜೀವನದಲ್ಲಿ ಒಂದಂತೂ ಸರಿಯಾಗಿಯೇ ಕಲಿತಿದ್ದೇವೆ, ಯಾರನ್ನ ನೀವು ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತೀರೋ ಅವರು ಒಂದಲ್ಲ ಒಂದು ದಿನ ಬದಲಾಗೇ ಆಗುತ್ತಾರೆ.
ಮನುಷ್ಯನ ಹತ್ತಿರ ಎಷ್ಟೇ ಸಂಪತ್ತು ಇರಲಿ, ಸಾವು ಬಂದಾಗ ದೇವರು ನಮಗೆ ಕೊಡುವುದು ಎರಡೇ ಆಯ್ಕೆಗಳನ್ನು. ಒಂದು ಕೊಟ್ಟು ಹೋಗುವುದು, ಇನ್ನೊಂದು ಬಿಟ್ಟು ಹೋಗುವುದು. ನಮ್ಮ ಜೊತೆ ಕೊಂಡು ಇರುವ ಅವಕಾಶ ದೇವರು ನಮಗೆ ಇನ್ನೂ ಕಲ್ಪಿಸಿಲ್ಲ, ಮುಂದೆ ಕಲ್ಪಿಸುವುದೂ ಇಲ್ಲ. ಮತ್ತೆ ಯಾಕೆ ಈ ಮೋಹ? 100 ಬಿಂದಿಗೆಗಳಿಂದ ನೀರು ಹಾಕಿದ ಮಾತ್ರಕ್ಕೆ ಗಿಡ ಮರವಾಗಿ ಬೆಳೆದು ಆ ಕ್ಷಣದಲ್ಲಿಯೇ ಕಾಯಿ ಬಿಡುವುದಿಲ್ಲ. ಅದೇ ತರಹ ಮನುಷ್ಯನ ಜೀವನ ಕೂಡ. ನಾವು ಬಹಳ ಕಷ್ಟಪಡುತ್ತಿದ್ದೇವೆ ಎಂದ ಮಾತ್ರಕ್ಕೆ ಎಲ್ಲ ಕೆಲಸಗಳು ಕ್ಷಣದಲ್ಲಿಯೇ ಮುಗಿಯುವುದಿಲ್ಲ. ಯಾವುದಕ್ಕೂ ಸಮಯ ಬರಬೇಕು, ಸಹನೆ ಇರಬೇಕು.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಇದೇ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.